ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ಜಗದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಸ್ಸೀದಸಾದನಂ ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೆ ಏವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಓಂ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತೆಯೇ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳ ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಈ ಭಾಗವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಶಿವಶಕ್ತಿಯರ ಸಾಮ್ಯಗಳನ್ನ ಭಾಷ್ಯಕಾರರು ಐದು ಸಾಮ್ಯಗಳಾಗಿ ಮಾಡಿದ್ದಾರೆ ಅನ್ನೋ ಮಾತನ್ನ ನಾವು ಹೇಳ್ತಾ ಇದ್ವಿ. ಆ ಐದು ಸಾಮ್ಯಗಳು ಯಾವುದು ಅಂತಂದ್ರೆ ಅನುಷ್ಠಾನ ಸಾಮ್ಯ, ಅಧಿಷ್ಠಾನ ಸಾಮ್ಯ, ರೂಪ ಸಾಮ್ಯ, ನಾಮ ಸಾಮ್ಯ ಮತ್ತು ಅವಸ್ಥಾ ಸಾಮ್ಯ ಅಂತ ಹೇಳಿ. ಇದರ ವಿಚಾರವಾಗಿ ನಾವು ಮುಂದಕ್ಕೆ ಹೋಗ್ತಾ ಇದೀವಿ ಅನ್ನೋದಾದ್ರೆ, ಯಾರು ಈ ಒಂದು ಉಪಾಸನೆಯನ್ನು ಮಾಡ್ತಾ ಇದ್ದಾರೋ ಅವರು ಈ ಐದು ಸಾಮ್ಯಗಳನ್ನ ಇಟ್ಕೊಂಡು ಸರಿಯಾಗಿ ಮಾಡಬೇಕು. ಅದೇ ಸಮಯಾಚಾರ ಅಂತ. ಹಾಗೆ ಮಂತ್ರಗಳನ್ನು ಹೇಳುವಾಗ್ಲೂ ಕೂಡ ನಾವು ಇದರ ವಿಚಾರವಾಗಿ ಬಹಳ ಗಮನವಿರಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಿಂದೆ ಅಗಸ್ತ್ಯರಿಗೆ ಹಯಗ್ರೀವ ಮಹಾನ್ ಮಹಾನುಭಾವರು ಲಲಿತಾ ತ್ರಿಶತಿಯನ್ನು ಹೇಳುವಾಗ ಶ್ರೀಚಕ್ರದ ವಿಚಾರವಾಗಿ ಬಹಳ ವಿಸ್ತಾರವಾಗಿ ತಿಳಿಸ್ಕೊಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ತ್ರಿಕೋಣ ರೂಪಿಣಿ ಶಕ್ತಿ ಬಿಂದು ರೂಪ ಶಿವಸ್ಮೃತ ಅನ್ನೋ ಮಾತನ್ನಲ್ಲಿ ಹೇಳಿದ್ದಾರೆ.
ಅಂದ್ರೆ ಶ್ರೀಚಕ್ರ ಶಿವಶಕ್ತಿಯರ ರೂಪವಾದ್ರೆ ತಾಯಿಯ ವಿಗ್ರಹ ಕೂಡ ಶಿವಶಕ್ತಿಯ ರೂಪಾನೇ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಶಂಕರ ಭಗವತ್ಪಾದರು ಕೂಡ ಸೌಂದರ್ಯ ಲಹರಿಯಲ್ಲಿ ಹೇಳುವಾಗ ಈ ಮಾತನ್ನ ಅವರು ಹೇಳಿದ್ದಾರೆ. ಈಗ ನಾವು ಈ ಐದು ಸಾಮ್ಯದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ರೂಪಸಾಮ್ಯ ಅಂತ ಹೇಳಿ ನೋಡಿ, ಜಗನ್ಮಾತೆಯನ್ನ ನಾವು ನೋಡಿದಾಗ ಅವಳಲ್ಲಿ ನಾವು ಶಿವನನ್ನ ಕಾಣ್ಬೋದು. ನೀವು ಆ ಲಲಿತಾ ತ್ರಿಪುರ ಸುಂದರಿಯ ಒಂದು ವಿಗ್ರಹವನ್ನ ನೀವು ಅಥವಾ ಮೂರ್ತಿಯನ್ನ ನೋಡಿದಾಗ ಅಲ್ಲಿ ಎರಡು ಇಬ್ರು ಒಟ್ಟಿಗೆ ಇರೋದನ್ನ ನೋಡ್ತೀವಿ. ಹೇಗೆ ಅಂತಂದ್ರೆ, ಇದು ಶಿವನ ರೂಪ ಅನ್ನೋದಕ್ಕೆ ಉದಾಹರಣೆ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ತ್ರಿನೇತ್ರ, ಕಣ್ಣು, ಮೂರು ಕಣ್ಣುಗಳಿರ್ತಕ್ಕಂತಹ ಆ ಜಗನ್ಮಾತೆ. ಹಾಗೆ ಚಂದ್ರಲೇಖ, ತಲೆಯ ಮೇಲೆ ಈ ಚಂದ್ರನ ಒಂದು ಲೇಖೆ ಇದೆ. ಹಾಗಾಗಿ ಇವರನ್ನ ಶಿವ ಅಂತ ಅನ್ನೋಣ ಅನ್ನೋದಾದ್ರೆ ಜಗನ್ಮಾತೆ ಕೆಂಪು ಬಣ್ಣ, ಹಾಗೆ ಅವಳ ಒಂದು ಆ ಕಟಿ ಪ್ರದೇಶ ಸಂಪೂರ್ಣವಾಗಿ ಇದು ಸ್ತ್ರೀ ಲಾಂಛನ. ಹಾಗಾಗಿ ಇದೆರಡೂ ಕೂಡ ಮಿಶ್ರಣವಾಗಿರೋದ್ರಿಂದ ಶಿವಶಕ್ತಿಯರ ರೂಪ ಅದರೊಳಗಡೆ ಸೇರ್ಕೊಂಡಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಒಂದ್ ಇಲ್ಲಿ ಇನ್ನೊಂದು ಉದಾಹರಣೆ ಏನ್ ಹೇಳ್ತಾರೆ ಅಂತಂದ್ರೆ, ಶಿವ ಆದಿಕಿರಾತಕನ ಆಕಾರ ಏನಾದ್ರೂ ಹೊಂದಿದ್ರೆ ಜಗನ್ಮಾತೆ ಆ ಶಬರಿಯಾಗಿ ಅವಳು ಕಾಣಿಸ್ಕೊತಾಳೆ. ಆಮೇಲೆ ಶಿವ ಯೋಗಿ ರೂಪದಲ್ಲಿ ಕಾಣಿಸ್ಕೊಂಡ್ರೆ ಆಕೆ ಯೋಗಿನಿ ರೂಪದಲ್ಲಿ, ಶಿವ ಭೋಗಿಯ ರೂಪದಲ್ಲಿದ್ರೆ ಆಕೆ ಭೋಗಿನಿ ರೂಪದಲ್ಲಿ. ಹೀಗೆ ಇಂತಹ ಒಂದು ರೂಪವನ್ನ ತಾವು ಹೊಂದುತ್ತಾರೆ ಅನ್ನೋದಾದ್ರೆ ಇದು ರೂಪಸಾಮ್ಯ ಅಂತ ಹೇಳಿ ಕರೀತಾರೆ. ಮುಂದೆ ನಾಮಸಾಮ್ಯ. ನಾಮ ಅಂದ್ರೆ ಹೆಸರುಗಳು. ನೋಡಿ, ಹೆಸರುಗಳನ್ನ ನಾವು ಪರಿಶೀಲಿಸ್ತಾ ಹೋಗೋಣ ಅನ್ನೋದಾದ್ರೆ ನೋಡಿ, ಶಿವ ಅಂತಂದ ನಾವು ಹಿಂದೆ ಶಿವನ ಬಗ್ಗೆ ಹೇಳಿದ್ವಿ. ಶಿವ ಅಂತ ಶಿವ ಶಿವಶಕ್ತಿ ರೂಪಿಣಿ ಅಂತ ಹೇಳಿದ್ವಿ. ಹಾಗೆ ಈ ಮುಂದಕ್ಕೆ ನಾನು ಆ ಶಿವ, ಹಿಂದೆ ನಾವು ಶಿವ ಅಂತಾರೆ ಈ ಶಿ ಈ ಪರಮೇಶ್ವರ, ಶಿವ ಅಂದ್ರೆ ದೇವಿ. ಹಾಗಾಗಿ ನೋಡಿ, ಇದು ಶಿವ ಶಿವ. ಆಮೇಲೆ ಶಂಕರನ ರೂಪದಲ್ಲಿದ್ರೆ ಶಂಕರ, ಅವಳು ಶಾಂಕರಿ. ರುದ್ರನ ರೂಪದಲ್ಲಿದ್ರೆ ರುದ್ರಾಣಿ, ಭವನ ರೂಪದಲ್ಲಿದ್ರೆ ಭವಾನಿ. ನೋಡಿ, ಈ ಭವ ಭವಾನಿ ಬಗ್ಗೆ ನಾನು ಮುಂದೆ ಹೇಳ್ತೇನೆ, ಯಾಕೆಂದ್ರೆ ಅತ್ಯಂತ ಮುಖ್ಯವಾಗಿರ್ತಕ್ಕಂತಹ ಒಂದು ಘಟ್ಟ ಅದು. ಆ ಶಕ್ತಿ ರೂಪಿಣಿ, ಆ ಭವಾನಿ ಅಂದ್ರೇನು, ಆ ಭವ ಅಂದ್ರೇನು, ಅದ್ರ ಬಗ್ಗೆ ನಾನು ಬಹಳ ವಿಸ್ತಾರ ಮುಂದೆ ತುಂಬಾ ಚೆನ್ನಾಗಿದೆ ರೀ. ಆ ಒಂದು ಟಾಪಿಕ್ ಬಹಳ ಮುಂದೆ ತುಂಬಾ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್. ಹಾಗಾಗಿ ನಾನು ಅಲ್ಲಿ ಭವಾನಿ ಭಾವನ ಅಗಮ್ಯ ಭವಾರಣ್ಯ ಕುಟಾರಿಕ ಅಂತ ಬಂದಾಗ ನಾನು ಆ ಭವಾನಿ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳೋಣ. ಈಗ ಪ್ರಸ್ತುತ ಪರಿಸ್ಥಿತಿನಲ್ಲಿ ಇಲ್ಲಿ ನಾಮಸಾಮ್ಯವನ್ನ ಹೇಳುವಾಗ ಭವ ಭವಾನಿ, ಮುಂದೆ ಮೃಡ, ಮೃಡಾಣಿ ರುದ್ರದಲ್ಲಿ ಬರುತ್ತೆ. ಮೃಡ ಚರಿತ್ರೆ ರುದ್ರಸ್ತವನೋ ಅನ್ಯಂತೆ ಅಸ್ಮನ್ಯ ಪಂಚಸೇನಾ ಆಹಾ ಅಂತ ಹೇಳ್ಕೊಂಡು ಹೋಗ್ತೀವಿ. ಹಾಗಾಗಿ ಮೃಡ ಅಂದ್ರೆ ಮೃಡಾನಿ. ನೆಕ್ಸ್ಟ್ ಅಧಿಷ್ಠಾನ ಸಾಮ್ಯ. ಅಧಿಷ್ಠಾನ ಅಂತಂತಂದ್ರೆ ಯಾರು ಭಕ್ತರು ಅಥವಾ ಪೂಜೆ ಮಾಡ್ತಕ್ಕಂಥವರು ಯಾವ ರೂಪದಲ್ಲಿ ಇವರನ್ನ ಆರಾಧಿಸ್ತಾರೋ ಅದು ಅಧಿಷ್ಠಾನ. ಉದಾಹರಣೆಗೆ ಶಿವನನ್ನ ಲಿಂಗ ರೂಪದಲ್ಲಿ ಅವರು ಅದೇ ಪೂಜೆ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಅಲ್ಲಿ ಎರಡು ಇರುತ್ತೆ, ಶಿವ ಶಕ್ತಿ ಎರಡು ಕೂಡ ಇದೆ. ಈ ಶಿವಲಿಂಗವನ್ನ ನಾವು ನೋಡಿದ್ದೇ ಆದ್ರೆ ಆ ಮೇಲ್ಗಡೆ ಇರ್ತಕ್ಕಂತಹ ಭಾಗ ಲಿಂಗ ಭಾಗ ಶಿವ, ಆ ಕೆಳಗಡೆ ಪಾಣಿಪೀಠ, ಕೆಳಗಡೆ ಇರ್ತಕ್ಕಂತಹ ಆ ಪೀಠ ಅಭಿಷೇಕ ಮಾಡಿದಾಗ ಅಭಿಷೇಕದ ನೀರೆಲ್ಲ ಕೆಳಗಡೆ ಬರುತ್ತೆ. ಆ ಪಾಣಿಪೀಠ ಬಂದು ಅದು ಪಾರ್ವತಿ ಅಥವಾ ಶಕ್ತಿ. ಹಾಗಾಗಿ ಆ ಈಶ್ವರ ಲಿಂಗವನ್ನ ನೋಡಿದಾಗ ಆ ಒಂದು ಭಾಗಗಳೇನಾಗುತ್ತೆ, ಶಿವಶಕ್ತಿ ಐಕ್ಯ ರೂಪಿಣಿ. ಹಾಗೆ ಶ್ರೀ ಶಕ್ತಿಯನ್ನ ಪೂಜೆ ಮಾಡುವಾಗ ನಾವೇನ್ ಮಾಡ್ತೀವಿ, ಶ್ರೀಚಕ್ರವನ್ನ ಇಟ್ಟು ಪೂಜೆ ಮಾಡಿರ್ತೀವಿ. ಶ್ರೀಚಕ್ರದಲ್ಲಿ ನಾವು ಈಗಾಗಲೇ ಹಲವಾರು ಸರ್ತಿ ಹೇಳ್ಬಿಟ್ಟಿದೀವಿ, ಶಿವಶಕ್ತಿ ರೂಪಿಣಿ, ಶಿವಶಕ್ತೈಕ್ಯ ರೂಪಿಣಿ. ಆ ಬಿಂದು ಏನಿದೆ ಅದು ಶಿವಶಕ್ತಿ ರೂಪಣ ಅಂತ ಹೇಳಿ. ಹಾಗಾಗಿ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಆ ಒಂದು ಶಿವಶಕ್ತಿಯರ ಸಮ್ಮಿಳನ ಏನಿದೆ ಅದೇ ಅಧಿಷ್ಠಾನ ಸಾಮ್ಯ. ಮುಂದೆ ಅನುಷ್ಠಾನ ಸಾಮ್ಯ ಅಂತ. ಅನುಷ್ಠಾನ ಸಾಮ್ಯ ಅಂತಂದ್ರೆ ಈ ಶಿವಶಕ್ತಿಯರು ಮಾಡಿ ಮಾಡ್ತಕ್ಕಂತಹ ಕೆಲಸಗಳ ಬಗ್ಗೆ, ಅವರ ಕಾರ್ಯಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಶಿವಶಕ್ತಿಯರು ಐದು ಕೆಲಸಗಳನ್ನ ಇಟ್ಕೊಂಡಿದ್ದಾರೆ. ಒಂದು ಸೃಷ್ಟಿ, ಸ್ಥಿತಿ, ಸಂಹಾರ, ತಿರೋಧಾನ ಮತ್ತೆ ಅನುಗ್ರಹ. ಈ ಸೃಷ್ಟಿ ಸ್ಥಿತಿ ಅಂತಕ್ಕಂತಹ ಕಾರ್ಯಗಳನ್ನ ಜಗನ್ಮಾತೆ ವಹಿಸ್ಕೊಂಡ್ರೆ, ಸಂಹಾರ, ತಿರೋಧಾನ ಮತ್ತೆ ಆ ಇದು ಏನದು ಆ ಅನುಗ್ರಹ, ಇದು ಮೂರುನು ಪರಮೇಶ್ವರ. ಆದ್ರೆ ಇವರಿಬ್ರು ಬೇರೆ ಬೇರೆ ಕೆಲಸ ಅಂತೇಳಿ ನೀನ್ ನಿನ್ ಕೆಲಸ ನೋಡ್ಕೊ, ನಾನ್ ನನ್ ಕೆಲಸ ನೋಡ್ಕೋತೀನಿ ಅಂತ ಅಲ್ಲ. ಇಲ್ಲಿ ಜಗನ್ಮಾತೆ ಸೃಷ್ಟಿ ಸ್ಥಿತಿಗಳನ್ನು ಮಾಡುವಾಗ ಪರಮೇಶ್ವರ ಅವಳ ಜೊತೆನಲ್ಲಿ ಇರ್ತಾನೆ. ಹಾಗೆ ಪರಮೇಶ್ವರ ಸಂಹಾರ ಕಾರ್ಯದಲ್ಲಿ, ತಿರೋಧಾನ ಕಾರ್ಯದಲ್ಲಿ ಮತ್ತೆ ಈ ಒಂದು ಅನುಗ್ರಹ ಕಾರ್ಯದಲ್ಲಿದ್ದಾಗ ಆ ಜಗನ್ಮಾತೆ ಜೊತೆಲಿರ್ತಾರೆ. ಪರಸ್ಪರ ಒಬ್ರಿಗೊಬ್ರು ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಇರೋದಿಲ್ಲ. ಹಾಗಾಗಿ ಇವಳ ಕಾರ್ಯದಲ್ಲಿ ಪರಮೇಶ್ವರ ಸಹಕರಿಸ್ತಾನೆ, ಪರಮೇಶ್ವರನ ಕಾರ್ಯದಲ್ಲಿ ಜಗನ್ಮಾತೆ ಸಹಕರಿಸ್ತಾಳೆ. ಹಾಗಾಗಿ ಇಂತಹ ಒಂದು ಸಹಕಾರ ಇರೋದ್ರಿಂದ, ಸಾಮ್ಯ ಇರೋದ್ರಿಂದ ಇದನ್ನ ಅನುಷ್ಠಾನ ಸಾಮ್ಯ ಅಂತ ಹೇಳಿ ಕರೀತಾರೆ. ಮುಂದೆ ಅವಸ್ಥಾ ಸಾಮ್ಯ ಐದನೇದು. ಇದು ಜಗನ್ಮಾತೆ ಅಥವಾ ಪರಮೇಶ್ವರ ಅವತಾರಗಳನ್ನು ಎತ್ತಿದಾಗ ಒಂದೊಂದು ಯಾವ್ದಾದ್ರು ಯಾವುದೇ ಕಾರಣಕ್ಕೆ ಇವರುಗಳು ಅವತಾರವನ್ನು ಎತ್ತಿದ್ದಾರೆ ಅಂತ ಇಟ್ಕೊಂಡಾಗ ಆಯಾ ಅವತಾರಕ್ಕೆ ಸರಿಯಾಗಿ ಇವರುಗಳು ಕೂಡ ಅವತಾರವನ್ನು ಎತ್ತುತ್ತಾರೆ ಅಂತ ಹೇಳಿ. ಈಗ ಪರಮೇಶ್ವರಿ ಕಾಮೇಶ್ವರಿ ಅಂತ ಅವತಾರವನ್ನ ಎತ್ತಿದಾಳೆ ಅಂದ್ರೆ ಪರಮೇಶ್ವರ ಕಾಮೇಶ್ವರನ ರೂಪದಲ್ಲಿ ಕಾಣಿಸ್ಕೊಂತಾನೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಅವರವರ ಒಂದು ವ್ಯವಸ್ಥೆಯಲ್ಲಿ ಯಾವ ಯಾವ ರೂಪದಲ್ಲಿ ಅವರು ಕಾಣಿಸ್ಕೋಬೇಕೋ ಹಾಗಾಗಿ ಆಯಾಯ ರೂಪದಲ್ಲಿ ಅವರು ಕಾಣಿಸ್ಕೋತಾರೆ. ಹಾಗಾಗಿ ಇದನ್ನ ಏನ್ ಕರೀತಾರೆ? ಅವಸ್ಥಾ ಸಾಮ್ಯ ಅಂತ ಹೇಳಿ ಕರೀತಾರೆ. ಇದಿಷ್ಟನ್ನು ಕೂಡ ಅನುಸರಿಸ್ತಕ್ಕಂತಹ ಕಾರ್ಯಕ್ಕೆ ಸಮಯಾಚಾರ ಅಂತ ಕರೀತಾರೆ. ಹಾಗಾಗಿ ಸಮಯಾಚಾರ ತತ್ಪರ, ಈ ಐದನ್ನು ಕೂಡ ಅನುಸರಿಸ್ತಕ್ಕಂತ ಇದು ಮಾಡ್ ಕೆಲಸ ಮಾಡೋದ್ರಿಂದ ಆಕೆ ಸಮಯಾಚಾರ ತತ್ಪರ. ಇದನ್ನ ಈ ಐದು ಸಮಯಾಚಾರಗಳನ್ನ ಸರಿಯಾಗಿ ತಿಳಿದು ಉಪಾಸನೆ ಮಾಡ್ತಕ್ಕಂತಹ ಅವರು ಯಾರಿದಾರೋ ಆ ತತ್ಪರರಾಗಿದ್ದಾರೋ ಈ ಐದು ಸಮಯಾಚಾರಗಳನ್ನ ಈ ಯಾರು ಉಪಾಸನೆ ಮಾಡ್ತಾ ಅದ್ರಲ್ಲಿ ತತ್ಪರರಾಗಿದ್ದಾರೋ ಅವರಿಗೆ ಜಗನ್ಮಾತೆ ಅನುಗ್ರಹಿಸ್ತಾಳೆ, ಅವ್ರು ಯಾವಾಗ್ಲೂ ಜೊತೆನಲ್ಲೇ ಇರ್ತಾಳೆ ಅನ್ನೋ ಮಾತನ್ನ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಮುಂದೆ ಈ ಸಮಯಾಚಾರ ತತ್ಪರರಾಗಿರೋದ್ರಿಂದ ಇವಳು ಅಲ್ಲಿ ಸ್ಥಾ ಇರ್ತಾಳೆ, ಯಾರು ಸಮಯಾಚಾರದಿರ್ತಾರೋ ಅಂತವ್ರ ಜೊತೆ ಇರ್ತಾಳೆ ಅಂತ ಹೇಳಿ ಸಮಯಾಚಾರ ತತ್ಪರ, ಇಷ್ಟಪಡ್ತಾಳೆ ಅವ್ರನ್ನ ಅಂತ ಹೇಳಿ. ಮುಂದೆ ಸಮಯ ಇಲ್ಲಿ ಸಮಯಾಚಾರ ತತ್ಪರ ಅಂತ ಬಂದಾಗ ಇನ್ನೊಂದು ಏನಾಗತ್ತೆ ಅಂತಂದ್ರೆ ವೇದ ಮಾರ್ಗದಲ್ಲಿ ಉಪಾಸನೆ ಮಾಡ್ತಾ ಇರ್ತಕ್ಕಂಥದ್ದು ಸಮಯಾಚಾರ. ಈ ಸಮಯಾಚಾರ ಅನ್ನೋದಕ್ಕೆ ಇನ್ನೊಂದು ಹೇಳ್ತಾರೆ. ಇಲ್ಲಿ ದಕ್ಷಿಣಾಚಾರ ವಾಮಾಚಾರ ಅಂತ ಹೇಳಿ. ನಾವು ಈ ವಾಮಾಚಾರದ ಬಗ್ಗೆ ಮಾತಾಡೋದು ಬೇಡ, ಯಾಕಂದ್ರೆ ಅದು ಡಿಫ್ರೆಂಟ್ ಟಾಪಿಕ್. ಹಾಗಾಗಿ ಅದರಲ್ಲಿರ್ತಕ್ಕಂತಹದ್ದು ವ್ಯವಸ್ಥೆಗಳೇ ಬೇರೆ, ಆಚಾರಗಳೇ ಬೇರೆ, ಕರ್ಮ ಕರ್ಮಗಳೇ ಬೇರೆ, ಕಾರ್ಯಗಳೇ ಬೇರೆ, ಎಲ್ಲ ಬೇರೆ ಬೇರೆ. ಹಾಗಾಗಿ ನಮಗೆ ಅದರ ಒಂದು ವಿಚಾರ ಬೇಡ. ಈಗ ನಾವು ದಕ್ಷಿಣಾಚಾರದ ವಿಚಾರವನ್ನ ಮಾತ್ರ ನಾವು ಮಾತಾಡೋಣ. ಈಗ ವೈದಿಕ ಸಮಯಾಚಾರ ತತ್ಪರ ಅಂತಂದ್ರೆ ವೇದ ಮಾರ್ಗದಲ್ಲಿ ವೇದ ಮಾರ್ಗದಲ್ಲಿ ಮಾಡ್ತಕ್ಕಂತಹ ಅಥವಾ ಉಪಾಸನೆ ಮಾಡ್ತಕ್ಕಂಥದ್ದೇನೆ ಸಮಯಾಚಾರ. ವೇ ವೈದಿಕ ಮಾರ್ಗದಲ್ಲಿ ಆರಾಧಿಸ್ತಕ್ಕಂತಹ, ವೈದಿಕ ಮಾರ್ಗದಲ್ಲಿ ಉಪಾಸನೆ ಮಾಡ ಆರಾಧಿಸ್ತಿರ್ತಕ್ಕಂತಹ ಸಾತ್ವಿಕರನ್ನ ವಾತ್ಸಲ್ಯದಿಂದ ಪ್ರೀತಿಯಿಂದ ಆ ಜಗನ್ಮಾತೆ ಅನುಗ್ರಹಿಸ್ತಾಳೆ ಅಂತ ಹೇಳಿ.
ಸಮಯಾಚಾರ ಅಂತಂದಾಗ ಎರಡು ಪದ್ಧತಿಗಳನ್ನ ನಾವಿಲ್ಲಿ ಹೇಳ್ತಾ ಹೋಗ್ತಾರೆ. ಒಂದು ಬಾಹ್ಯ, ಇನ್ನೊಂದು ಅಭ್ಯಂತರ ಅಂತ ಹೇಳಿ. ಬಾಹ್ಯ ಅಂತಂತಂದ್ರೆ ಆ ಹೆಸರೇ ಹೇಳೋ ಹಾಗೆ ಅದು ಹೊರಗಡೆ ಮಾಡ್ತಕ್ಕಂಥದ್ದು. ಅಭ್ಯಂತರ ಅಂತಂತಂದ್ರೆ ನಮ್ಮಲ್ಲಿ ಒಳಗಡೆ ಮಾಡ್ಕೊಳ್ತಕ್ಕಂತಹ ಒಂದು ಉಪಾಸನೆ. ಹಾಗಾಗಿ ಈ ಎರಡು ಆರಾಧನೆಗಳು ಏನಿದೆ, ಬಾಹ್ಯ ಅಂತಕ್ಕಂದ್ರೆ ಅಪರಾಧನೆ, ಅಪರಾರಾಧನೆ ಮತ್ತೆ ಆರಾಧನೆ ಮಾಡ್ತಕ್ಕಂಥ ಒಳಗಡೆ ಮಾಡ್ತಾ ಇರ್ತಕ್ಕಂಥದಕ್ಕೆ ಏನ್ ಕರೀತಾರೆ ಅಂದ್ರೆ ಪರಾರಾಧನೆ. ಈ ಒಂದು ಬಾಹ್ಯ ಮತ್ತೆ ಅಂತರಾರಾಧನೆ ಎರಡನ್ನೂ ಸೇರಿಸಿ ಕ್ಲಬ್ ಮಾಡ್ಬೇಕು. ಯಾಕಂದ್ರೆ ಈಚೆ ಕಡೆ ಪೂಜೆ ಮಾಡೋದಿಲ್ಲ, ಒಳಗಡೆ ಕೂಡ ನಾವು ಅದನ್ನ ಆಸ್ವಾದಿಸಿ ಅದನ್ನ ನಾವು ಸಂತೋಷಪಟ್ಟು ಬಹಳ ಭಕ್ತಿಯಿಂದ ಒಳಗಡೆಯಿಂದನೂ ಕೂಡ ಎರಡು ಸೇರಿದಾಗ ಏನಾಗತ್ತೆ, ಸಮಯಾಚಾರ ಆಗುತ್ತೆ. ಹಾಗಾಗಿ ಬಾಹ್ಯಯಾಗ ಮತ್ತೆ ಅಂತರ್ಯಾಗ ಎರಡು ಸೇರಿದ್ರೇನೆ ಅದು ಸಂಪೂರ್ಣ ಉಪಾಸನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಇದರಲ್ಲಿ ಅಂತರ್ಯಾಗಗಳು ಅಂತಂದ್ರೆ ಮೂರು ವಿಧಗಳು. ಅಂತರ್ಯಾಗದಲ್ಲಿ ಮೂರು ವಿಧಗಳು. ಇದನ್ನ ಬಹಳ ವಿಸ್ತಾರವಾಗಿ ನಿಧಾನವಾಗಿ ಒಂದೊಂದೇ ಆ ನಾಮಗಳಿಗೆ ಅದು ಬಂದಾಗ ಹೇಳೋಣ. ಈಗ ಅಂತರ್ಯಾಗದಲ್ಲಿ ಮೂರು ವಿಧಗಳು ಅಂತಂದಾಗ ಮೂರು ಯಾವ್ಯಾವ್ದು ಅಂತಂದ್ರೆ ಅಂತರ, ಅಂತರ ತರ, ಅಂತರ ತಮ, ಮೂರು ವಿಭಾಗಗಳು. ಯಾವ್ದ್ರಲ್ಲಿ? ಈ ಒಂದು ಅಂತರ್ಯಾಗಗಳಲ್ಲಿ ಮೂರು ವಿಭಾಗಗಳು. ಒಂದು ಅಂತರ, ಇನ್ನೊಂದು ಅಂತರ ತರ, ಇನ್ನೊಂದು ಅಂತರ ತಮ. ಈ ಒಂದು ಮೂರು ಭಾಗದಲ್ಲಿ ನೋಡಿ, ಇನ್ನೊಂದು ಅರ್ಥದಲ್ಲಿ ಏನಾಗುತ್ತೆ, ಸಮಯಾಚಾರವನ್ನ ವಿವರಿಸ್ತಾ ಹೃದಯದಲ್ಲಿ ಶ್ರೀಚಕ್ರ ಭಾವನೆಯನ್ನ ಹೊಂದಿ ಅದರ ಉಪಾಸನೆಯನ್ನ ಮಾಡಿದ್ರೆ, ನಮ್ಮ ಹೃದಯದಲ್ಲೇ ಶ್ರೀಚಕ್ರವನ್ನ ಭಾವಿಸಿಕೊಂಡು ನಾವು ಅದರ ಉಪಾಸನೆಯನ್ನ ಮಾಡಿದ್ದೆ ಆದ್ರೆ ಅದು ಅಂತರ. ಒಳಗಡೆ ಶ್ರೀಚಕ್ರನ ನಾವು ಮನೆ ಮನಸ್ಸಲ್ಲೇ ಭಾವಿಸ್ಕೊಂಡು ಮಾಡ್ತಕ್ಕಂಥದ್ದು ಅಂತರ. ಈಗ ಅಂತರ ತರ ಅಂದ್ರೇನು ಅನ್ನೋದನ್ನ ನಾವು ವಿಶ್ಲೇಷಣ. ಈಗ ಈ ಅಂತರ ತರ ಅನ್ನೋದನ್ನ ನಾವು ಅನ ತಿಳ್ಕೋಬೇಕು ಅಂತಂದ್ರೆ ಮುಂದಿನ ನಾಮಕ್ಕೆ ನಾವು ಹೋಗ್ಬೇಕು. ಅದೇ ಮೂಲಾಧಾರೈಕ ನಿಲಯ ಬ್ರಹ್ಮ ಗ್ರಂಥಿ ವಿಭೇದಿನಿ. ನೋಡಿ, ಉಪಾಸಕ ಮೂಲಾಧಾರದಿಂದ ಮೇಲಿನ ಸ್ಥಿತಿಗೆ ಹೋಗೋದಿಕ್ಕೆ ಸಾಧನೆ ಮಾಡಿದಾಗ ಅಲ್ಲಿ ಆ ಮೂಲಾಧಾರದಲ್ಲಿರ್ತಕ್ಕಂತಹ ಶಕ್ತಿ ಏನಾಗತ್ತೆ, ಮೂಲಾಧಾರವನ್ನ ಬಿಟ್ಟು ಬ್ರಹ್ಮಗ್ರಂಥಿ ಹತ್ರ ಬಂದು ಅದನ್ನ ಭೇದಿಸುತ್ತೆ. ಭೇದನ ಅಥವಾ ಛೇದನ. ಹಾಗಾಗಿ ಇದು ಉದಾಹರಣೆ ಏನ್ ಹೇಳ್ಬೇಕು ಅಂತಂದ್ರೆ, ಈಗ ನಾವು ರಾಕೆಟ್ ರಾಕೆಟ್ನ ಅಂತರಿಕ್ಷಕ್ಕೆ ಗಗನಕ್ಕೆ ಅದನ್ನ ಹಾರಿಸುವಾಗ ಅದು ಎಲ್ಲ ಸ್ಟೇಜಸ್ ಇರುತ್ತೆ, ಒಂದೊಂದೊಂದೊಂದು ಸ್ಟೇಜಸ್. ಅದು ಉಡಾವಣೆ ಆದಾಗ ಕೆಳಗಡೆ ಇರ್ತಕ್ಕಂಥ ಭಾಗ ಇಲ್ಲೇ ಸುಟ್ಟು ಬಿದ್ದೋಗುತ್ತೆ. ಹಾಗೆ ಮೇಲಕ್ಕೆ ಹೋಗ್ತಾ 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 ಒಂದೊಂದು ಭಾಗ ಕಳಚಿ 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 ಅದು ಕೆಳಗಡೆ ಬಿದ್ದೋಗುತ್ತೆ. ಹಾಗೇನೆ ಈ ಒಂದು ಮೂಲಾಧಾರದಿಂದ ತಾನು ಶಕ್ತಿಯನ್ನ ಪಡ್ಕೊಂಡು ಅಥವಾ ತಾ ಒಂದು ಸ್ಥಿತಿಯಿಂದ ಜಾಗೃತರಾಗಿ ಮೂಲಾಧಾರದಲ್ಲಿ ತನ್ನ ಯೋಗದಿಂದ ಜಾಗೃತರಾಗಿ ಮೇಲಿನ ಸ್ಥಿತಿಗೆ ಬಂದಾಗ ಬ್ರಹ್ಮಗ್ರಂಥಿ. ಇಂತಹ ಬ್ರಹ್ಮಗ್ರಂಥಿಯನ್ನ ಭೇದಿಸಿ ಮುಂದಕ್ಕೆ ಹೋದಾಗ ಅವನ ಮನಸ್ಸಿನಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಬದಲಾವಣೆಗಳಾಗುತ್ತೆ ಅನ್ನೋದನ್ನ ಇಲ್ಲಿ ಅವರು ಬಹಳ ಹೇಳ್ತಾ ಇರ್ತಾರೆ. ಈಗ ಇದನ್ನ ಈ ಬ್ರಹ್ಮಗ್ರಂಥಿ ದಾಟಿ ಮುಂದಕ್ಕೆ ಹೋಗ್ತಾನೆ ಅನ್ನುವಾಗ ಇಲ್ಲಿ ನಾವು ಮೂರು ಮುಖ್ಯವಾಗಿರ್ತಕ್ಕಂತಹ ಭಾಗಗಳನ್ನು ನಾವು ನೋಡ್ಬೇಕು. ಮೊದಲನೇದು ನಮ್ಮ ಶರೀರದ ಬಗ್ಗೆ ನಾವು ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಮೂರು ರೀತಿಯಾಗಿರ್ತಕ್ಕಂತಹ ಶರೀರ. ಮೊದಲನೇದು ಸ್ಥೂಲ ಶರೀರ, ಇನ್ನೊಂದು ಬಂದು ಸೂಕ್ಷ್ಮ ಶರೀರ, ಮೂರನೇದು ಕಾರಣ ಶರೀರ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಸ್ಥೂಲ ಶರೀರ ಅಂತಂತಂದ್ರೆ ನಾವು ಈಗ ಹೊತ್ಕೊಂಡಿರ್ತಕ್ಕಂತಹ ಈ ಒಂದು ಶರೀರ, ಜೀವ, ನಾವು ಜೀವವನ್ನು ಹೊತ್ತು ಈ ಭೂಮಿ ಮೇಲೆ ಹುಟ್ಟಿದೀವಿ ಅಂದ್ರೆ ಇದು ಸ್ಥೂಲ ಶರೀರ. ಈ ಸ್ಥೂಲ ಶರೀರ ನಾವು ಮರಣಿಸಿದ ತಕ್ಷಣ ಅದು ಹೊರಟೋಗ್ಬಿಡುತ್ತೆ. ನಾವು ಮರಣಿಸಿದಾಗ ಈ ಸ್ಥೂಲ ಶರೀರ ಇರೋದಿಲ್ಲ, ಹೊರಟೋಗ್ಬಿಡುತ್ತೆ. ಆದ್ರೆ ಸೂಕ್ಷ್ಮ ಶರೀರ ಮತ್ತೆ ಕಾರಣ ಶರೀರಗಳು ಇರುತ್ತೆ, ಅದು ಜೊತೆನಲ್ಲೇ ಇರುತ್ತೆ. ಇದೆರಡು ನಾವು ಮಾಡಿರ್ತಕ್ಕಂತಹ ಪಾಪ ಪುಣ್ಯಗಳ ಒಂದು ನಿರ್ಧಾರದ ಮೇಲೆ ಮುಂದಿನ ಜನ್ಮಕ್ಕೆ ಅದು ಹೋಗುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ಸಾಧನೆ ಮಾಡ್ತಾ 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 ಈ ಮೂರು ಶರೀರಗಳನ್ನ ಕಳಚಿದ್ರೆ ಮಾತ್ರ ಮೋಕ್ಷಕ್ಕೆ ಹೋಗಬಹುದು. ಇಲ್ಲಿ ಬ್ರಹ್ಮಗ್ರಂಥಿ ವಿಭೇದನ ಆದ ಮೇಲೆ ಆ ಒಂದು ಶರೀರ ಕಳಚೋಯ್ತು ಅಂತಂದಾಗ ಅವನಿಗೆ ಯಾವ ರೀತಿಯಾಗಿರ್ತಕ್ಕಂತಹ ಅರಿವು ಬರುತ್ತೆ ಅಂತಂದ್ರೆ, ತನ್ನ ಸುತ್ತ ಇರ್ತಕ್ಕಂತಹ ಈ ಪ್ರಪಂಚ ಏನಿದೆ, ಈ ಲೌಕಿಕ ಏನ್ ಕಾಣಿಸ್ತಾ ಇದೆ, ಇಲ್ಲಿರ್ತಕ್ಕಂತಹ ಸುಖ ಭೋಗ ಅಂತ ಈ ಶರೀರಕ್ಕೆ ತಾನು ಏನ್ ಅನ್ಕೊಂಡಿದ್ದಾನೋ ಮನಸ್ಸಿನಲ್ಲಿ, ಅಂತಹ ಸಂಪೂರ್ಣವಾಗಿರ್ತಕ್ಕಂತಹ ಆ ಒಂದು ವಿಚಾರ ಅವನಿಗೆ ಸಂಪೂರ್ಣವಾಗಿ ಅರಿವಿಗೆ ಬಂದು, ಇದು ನಶ್ವರ, ಇದು ಶಾಶ್ವತ ಅಲ್ಲ, ಇದರಿಂದ ಯಾವುದೇ ವಿಧವಾಗಿರ್ತಕ್ಕಂತಹ ನನಗೆ ಮೋಕ್ಷಕ್ಕೆ ಹೋಗ್ತಕ್ಕಂಥದ್ದು ಯಾವುದೂ ಇಲ್ಲ, ಇದು ಸುಮ್ನೆ ಅಟ್ರಾಕ್ಷನ್, ಇದು ಸುಮ್ನೆ ಭೋಗಕ್ಕೆ ವಿನಃ ಯಾವುದೇ ವಿಧವಾಗಿರ್ತಕ್ಕಂತಹ ಮುಂದಕ್ಕೆ ನನಗದು ಉಪಯೋಗ ಇಲ್ಲ, ಇದೆಲ್ಲ ನಶ್ವರ, ಇದ್ಯಾವುದು ಶಾಶ್ವತನೇ ಅಲ್ಲ, ಇದು ಮಿಥ್ಯಾ ಅನ್ನೋದು ಅವನಿಗೆ ಅರಿವಿಗೆ ಬರುತ್ತೆ. ಬ್ರಹ್ಮಗ್ರಂಥಿನ ಭೇದಿಸ್ತಿದ್ದಾಗೆ ಅವನಿಗೆ ಅರಿವಿಗೆ ಬರುತ್ತೆ. ಈಗ ನಾವು ನಮ್ಮ ಈ ಸ್ಥಿತಿಯನ್ನು ಕಂಡ್ಕೋಬೇಕು ಅಂತಂದ್ರೆ ನಾವು ಮೂಲಾಧಾರದಲ್ಲೇ ಇದೀವ ಅಥವಾ ಬ್ರಹ್ಮಗ್ರಂಥಿ ಹತ್ರ ಹೋಗಿದೀವ ಅಥವಾ ದಾಟಿದೀವ ಅನ್ನೋದು ನಮಗೆ ನಾವೇ ನಾವೇ ಪರೀಕ್ಷೆ ಮಾಡ್ಕೋಬಹುದು. ಯಾವ ಟೆಸ್ಟ್ ಬೇಕಾಗಿಲ್ಲ. ನಾವೀಗ ಆ ಸ್ಥಿತಿಲಿ ಇದೀವ ಅಂದ್ರೆ ಯಾವ ಸ್ಥಿತಿಯಿಂದ ನಮ್ಗೀಗ ಅರ್ಧ ಅರಿವಾಗ್ಬಿಡುತ್ತೆ. ಹಾಗಾಗಿ ಈ ಅವನೇನ್ ಮಾಡ್ತಾನೆ, ಇನ್ನೂ ಮೂಲಾಧಾರದಲ್ಲೇ ಇದ್ದಾನೆ ಅಂತ ಅರ್ಥ. ಯಾಕೆಂದ್ರೆ ಈ ಒಂದು ಲೌಕಿಕವಾಗಿರ್ತಕ್ಕಂತಹ ಸುತ್ತಮುತ್ತ ಅನ್ನೋದು ನಾನೇ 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 ಅನ್ನೋದು ಯಾವಾಗ ಈ ಸ್ಥೂಲ ಶರೀರನೇ ನಾನು ಅಂತಿರ್ತಾನೋ ಅದುವರೆಗೂ ಅವನು ಆ ಮೂಲಾಧಾರದಲ್ಲಿ ಅವನು ಇರ್ತಾನೆ. ಹಾಗೆ ಮುಂದಿನ ನಾಮ ಮೂಲ ಮಣಿಪುರ ಅಂತ ರುದಿತ ವಿಷ್ಣು ಗ್ರಂಥಿ ವಿಭೇದಿನಿ ಅಂತ ಹೇಳಿ. ಇದು ವಿಶ್ರಾಮ ಸ್ಥಳಗಳು. ನಾನು ಹೇಳಿದೆ, ಶಕ್ತಿ ಮೂಲಾಧಾರದಿಂದ ಮೇಲ್ಗಡೆ ಹೋಗ್ತಾ ಇದ್ದಾಗ ಪ್ರತಿ ಘಟ್ಟದಲ್ಲೂ ಕೂಡ ಅದು ಇದ್ದು ವಿಶ್ರಾಂತಿ ತಗೊಂಡು ಮುಂದಕ್ಕೆ ಹೋಗುತ್ತೆ ಅಂತ. ವಿಶ್ರಾಂತಿ ತಗೊಂಡು ಮುಂದಕ್ಕೆ ಹೋಗುತ್ತೆ ಅಂತ ಅಂದ್ರೆ ಏನರ್ಥ? ಅಲ್ಲಿರ್ತಕ್ಕಂತಹ ಒಂದು ಸ್ಥಿತಿನಲ್ಲಿ ಜ್ಞಾನವನ್ನ ಸಂಪಾದನೆ ಮಾಡಿಕೊಂಡು ಮೇಲಕ್ಕೆ ಹೋಗುತ್ತೆ ಅಂತ ಅರ್ಥ. ಹಾಗಾಗಿ ಈ ಮಣಿಪುರ ಅಂತ ಉದಿತ, ಉದಿತ ಅಂತಂತಂದ್ರೆ ಉದಯಿಸೋದು. ಹಾಗಾಗಿ ಕಾಂತಿಯಿಂದ ಅದು ಪ್ರಕಾಶಿಸ್ತಾ ಇರುತ್ತೆ. ನೋಡಿ, ಯಾವಾಗ ಒಂದು ಜ್ಞಾನ ನಮ್ಮಲ್ಲಿ ಆ ಅಜ್ಞಾನದಿಂದ ಹೊರಗಡೆ ಬರ್ತಾ ಇದೀವಿ ಅನ್ನೋದಾದ್ರೆ ಆ ಪ್ರಕಾಶಮಾನ ನಮಗ್ ಗೊತ್ತಾಗತ್ತೆ. ಹಾಗಾಗಿ ಅಂತಹ ಈ ಮಣಿಪುರ ಅಂತ ಉದಿತ, ಈ ಒಂದು ಉದಿತದ ಅಂದ್ರೆ ಆ ಒಂದು ಪ್ರಕಾಶತೆ ನಮ್ಗಲ್ಲಿ ಕಾಣಿಸ್ತಾ ಇರತ್ತೆ. ಇದು ದಶದಳ ಪದ್ಮ ಇರ್ತಕ್ಕಂತಹ, ಹತ್ತು ದಳಗಳಿರ್ತಕ್ಕಂತಹ ಕಮಲದ ಹೂವಿರ್ತಕ್ಕಂತಹ ಒಂದು ಜಾಗ. ಇಲ್ಲಿ ವಿಶ್ರಾಂತಿಯನ್ನ ಪಡೆದು ಜ್ಞಾನವನ್ನ ಸಂಪಾದನೆ ಮಾಡಿ ಅದು ಮೇಲ್ಗಡೆ ಒಂದು ಲೆವೆಲ್ಗೆ, ಸ್ಥಿತಿಗೆ ಹೋಗುತ್ತೆ ಅನ್ನೋದಾದ್ರೆ ಅದು ವಿಷ್ಣು ಗ್ರಂಥಿಯನ್ನ ಭೇದಿಸಿ ಮುಂದಕ್ಕೆ ಹೋಗುತ್ತೆ ಆ ಶಕ್ತಿ. ಆಗ ಅದ ಅನಾಹತದ ಮೇಲ್ಭಾಗದಲ್ಲಿರ್ತಕ್ಕಂತಹದ್ದೇನೆ ವಿಷ್ಣು ಗ್ರಂಥಿ. ವಿಷ್ಣು ಗ್ರಂಥಿ ಎಲ್ಲಿದೆ ಅಂದ್ರೆ ಅನಾಹತದಿಂದ ಮೇಲ್ಭಾಗದಲ್ಲಿರ್ತಕ್ಕಂತಹ ಒಂದು ಸ್ಥಿತಿ, ಅದೇನೆ ವಿಷ್ಣು ಗ್ರಂಥಿ. ಈ ವಿಷ್ಣು ಗ್ರಂಥಿ ಭೇದ ಆದ್ರೆ ಹೇಗಿರುತ್ತೆ ಅಂತ ನಾನ್ ಬ್ರಹ್ಮಗ್ರಂಥಿ ಭೇದ ಆದಾಗ ಏನ್ ಹೇಳಿದ್ವಿ, ಇಲ್ಲಿರ್ತಕ್ಕಂಥದ್ದೆಲ್ಲ ನಶ್ವರ ಅನ್ನೋದು ನಮಗೆ ಅರಿವಿಗೆ ಬರುತ್ತೆ. ಆದ್ರೆ ಇನ್ ಎರಡು ಸ್ಥಿತಿ ಇರುತ್ತೆ ಅಂತ ಹೇಳಿದ್ದೆ, ಒಂದು ಸೂಕ್ಷ್ಮ ಶರೀರ ಮತ್ತೆ ಇನ್ನೊಂದು ಇದು ಕಾರಣ ಶರೀರ ಅಂತ ಹೇಳಿ. ಈ ಒಂದು ವಿಷ್ಣು ಗ್ರಂಥಿಯನ್ನ ದಾಟಿದೆ ಅನ್ನೋದಾದ್ರೆ ಅದು ಬಂದು ಈ ಒಂದು ಸೂಕ್ಷ್ಮ ಶರೀರನು ನಾನಲ್ಲ ಅಂತಕ್ಕಂತ ಒಂದು ಅರಿವಿಗೆ ಬಂದುಬಿಡುತ್ತೆ. ಎಷ್ಟು ಚೆನ್ನಾಗಿದೆ. ಈ ಒಂದು ಸೂಕ್ಷ್ಮ ಶರೀರ ನಾನಲ್ಲ ಅಂತಕ್ಕಂತಹ ಒಂದು ಅನುಭವ, ಅದಕ್ಕೆ ಅರಿವು ಅದಕ್ಕೆ ಬಂದು ಬಿಡುತ್ತೆ. ಈ ಒಂದು ಸೂಕ್ಷ್ಮ ಶರೀರ ಅಂತಂತಂದ್ರೆ ಏನು ಅಂತ ತಿಳ್ಕೋಬೇಕು ಅಂದ್ರೆ ನಮ್ಮ ಮನಸ್ಸು ಮತ್ತೆ ಇಂದ್ರಿಯಗಳ ಚೈತನ್ಯಗಳು ಏನಿದೆ ಅದೆಲ್ಲ ಸೇರಿ ಸೂಕ್ಷ್ಮ ಶರೀರ. ಹಾಗಾಗಿ ಇಂತಹದ್ದು ನಾನಲ್ಲ, ಈ ಮನಸ್ಸಾಗ್ಲಿ ಅಥವಾ ಇಂದ್ರಿಯಗಳ ಚೈತನ್ಯಗಳಾಗ್ಲಿ ಯಾವುದು ಕೂಡ ನಾನಲ್ಲ ಅನ್ನೋ ಮಾತನ್ನ ಅದು ಅರಿವಿಗೆ ಬರುತ್ತೆ. ಮುಂದೆ ಆಜ್ಞಾ ಚಕ್ರಾಂತರಾಳಸ್ಥ ರುದ್ರ ಗ್ರಂಥಿ ವಿಭೇದಿನಿ. ನೋಡಿ, ಮೂರು ಗ್ರಂಥಿಗಳು, ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ ಮತ್ತೆ ರುದ್ರ ಗ್ರಂಥಿ. ಈಗ ನಾವು ಬ್ರಹ್ಮಗ್ರಂಥಿ ಆಯ್ತು, ವಿಷ್ಣು ಗ್ರಂಥಿ ಆಯ್ತು, ಈಗ ರುದ್ರ ಗ್ರಂಥಿ. ಸ್ವಾಧಿಷ್ಠಾನ ಚಕ್ರವನ್ನ ದಾಟಿ ಆಜ್ಞಾ ಚಕ್ರಾಂತಲಸ್ಥ ಅಂತ ಹೇಳಿ ಮಣಿಪುರದ ಹತ್ರ ಅಂದ್ರೆ ಉದಿತ ಅಂತ ಹೇಳಿದ್ದಾರೆ. ಅಲ್ಲಿ ಆಜ್ಞಾ ಚಕ್ರಾಂತರಾಳಸ್ಥ, ಅಲ್ಲಿ ಆಜ್ಞಾ ಚಕ್ರದಲ್ಲಿ ಸ್ಥ ಅಲ್ಲಿ ಇದ್ದಾಳೆ ಅನ್ನೋ ವಿಚಾರವನ್ನ ಇಲ್ಲಿ ಸ್ಥಿರವಾಗಿ ಕೂತಿರ್ತಕ್ಕಂತಹ ಆ ಶಕ್ತಿ ಇದು ಸಾಮಾನ್ಯವಾಗಿರ್ತಕ್ಕಂತಹ ವಿಷಯ ಅಲ್ಲ. ಯಾಕಂದ್ರೆ ಈ ಎರಡು ಸ್ಟೇಜ್ಗಳು ಬ್ರಹ್ಮಗ್ರಂಥಿ ಮತ್ತು ವಿಷ್ಣು ಗ್ರಂಥಿಯನ್ನು ದಾಟಿ ಮಣಿಪುರದವರೆಗೂ ಹೋಗ್ಬೇಕ ಹೋಗ್ಬೇಕು ಅಂತಂದ್ರೆ, ಆ ಒಂದು ರುದ್ರಗ್ರಂಥಿ ಭೇದ ಆಗ್ಬೇಕು ಅಂತಂದ್ರೆ ಅತ್ಯಂತ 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 ಬಹಳ ಶ್ರಮ ಪಡ್ಬೇಕು, ಅದರಲ್ಲೇ ತಲ್ಲಿನಾಗ್ಬಿಟ್ಟಿರ್ಬೇಕು. ಯಾಕಂದ್ರೆ ತಾನು ಮೋಕ್ಷವನ್ನು ಪಡಿಬೇಕು ಅಂತ ಅಷ್ಟು ಒಳ್ಳೆಯ ಒಂದು ಬಹಳ ಉನ್ನತವಾಗಿರ್ತಕ್ಕಂಥ ಸ್ಥಾನ. ಅಲ್ಲಿಗೆ ಆಜ್ಞಾಚಕ್ರದಲ್ಲಿ ಸಾಧನೆ ಮಾಡಿ ಆ ವಿಚಾರವಾಗಿರ್ತಕ್ಕಂತಹ ಆ ಒಂದು ಜ್ಞಾನವನ್ನ ತಿಳ್ಕೋಬೇಕು ಅಂದ್ರೆ ಅದ್ರ ಬಗ್ಗೆ ತಿಳಿದಿರ್ತಕ್ಕಂತಹ ಜ್ಞಾನಿಗಳು ಬಹಳ ವಿಶದವಾಗಿ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಅಲ್ಲಿಂದ ರುದ್ರಗ್ರಂಥಿಯನ್ನ ಭೇದಿಸಿ ಅವಳು ಸಹಸ್ರಾರ ಚಕ್ರ, ಯಾಕಂದ್ರೆ ರುದ್ರಗ್ರಂಥಿಯನ್ನ ಭೇದಿಸ್ಬಿಟ್ರೆ ನೆಕ್ಸ್ಟ್ ಇರೋದೇನೆ ಆಜ್ಞಾ ಸಹಸ್ರಾರ. ಇಲ್ಲಿ ಅವನಿಗೇನ್ ಅನುಭವ ಆಗತ್ತೆ? ಹಿಂದೆ ಬ್ರಹ್ಮ ಗ್ರಂಥಿದ್ ಹೇಳಿದ್ವಿ, ರುದ್ರ ಗ್ರಂಥಿ ಇದು ರುದ್ರ ವಿಷ್ಣು ಗ್ರಂಥಿದ್ ಹೇಳಿದ್ವಿ. ರುದ್ರ ಗ್ರಂಥಿಯನ್ನ ಭೇದಿಸಿದಾಗ ಏನಾಗತ್ತೆ, ಅವನು ಯಾವ ರೂ ಯಾವ ತರ ಅನುಭವ ಆಗತ್ತೆ ಅಥವಾ ಅರಿವು ಉಂಟಾಗತ್ತೆ ಅಂದ್ರೆ, ಈ ಕಾರಣ ರೂಪ ಕೂಡ ಅಥವಾ ಕಾರಣ ಶರೀರ ಕೂಡ ನಾನಲ್ಲ, ನಾನು ಅಲ್ಲವೇ ಅಲ್ಲ ಅನ್ನುವಂತಹ ಒಂದು ವಿಚಾರವನ್ನು ತಿಳಿಯುತ್ತೆ. ಹಾಗಾದ್ರೆ ಈ ಕಾರಣ ಶರೀರ ಅಂತಂದ್ರೆ ಏನು ಅಂತ ತಿಳ್ಕೋಬೇಕು. ನಾವು ಇದ್ರನ್ನ ಹೇಳಿದ್ವಿ, ಸೂಕ್ಷ್ಮ ಶರೀರಕ್ಕೆ ಏನ್ ಹೇಳಿದ್ವಿ, ಮನಸ್ಸು ಮತ್ತು ಇಂದ್ರಿಯಗಳ ಒಂದು ವಿಚಾರ ಎಲ್ಲ ಸೇರಿ ನಾವು ಇಂದ್ರ ಸೂಕ್ಷ್ಮ ಶರೀರ. ಈ ಕಾರಣ ಶರೀರ ಅಂತಂದ್ರೆ ಏನು ಅಂತಂತಂದ್ರೆ, ಈ ವಾಸನೆಗಳು ಹಿಂದೆ ಮಾಡಿರ್ತಕ್ಕಂತಹ ಪ್ರತಿಯೊಂದು ಸೇರಿ ಆ ವಾಸನೆಗಳೆಲ್ಲ ಸೇರಿ ಅದು ಕಾರಣ ಶರೀರ ಆಗತ್ತೆ. ಹಾಗಾಗಿ ಸೂಕ್ಷ್ಮ ಶರೀರ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತೆ ಕಾರಣ ಶರೀರ, ಇದು ಮೂರು ನಾನು ಅಲ್ಲವೇ ಅಲ್ಲ ಅನ್ನುವಂತಹ ಒಂದು ಅರಿವು ಯಾರಿಗೆ ಉಂಟಾಗ್ಬಿಡುತ್ತೋ ಅವನು ಶಿವನಲ್ಲಿ ಐಕ್ಯನಾಗ್ಬಿಡ್ತಾನೆ, ಅವನು ಶಿವ ಸ್ವರೂಪನಾಗ್ಬಿಡ್ತಾನೆ. ಇಲ್ಲಿ ಈ ಮೂರು ಎಂಥದ್ದು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಈ ಮೂರು ಕೂಡ ಪಾಶ. ಪಾಶ ಅಂದ್ರೇನು? ದಾರ, ಕಟ್ಟಿರ್ತಕ್ಕಂಥ ಹಗ್ಗ, ದಾರ. ಇದು ಈ ಮೂರು ಎದುವರೆಗೂ ನಮ್ಮಲ್ಲಿ ಆವರಿಸ್ಕೊಂಡು ಆ ದಾರದಲ್ಲಿ ಬಂಧಿತರಾಗಿರ್ತೇವೋ, ಆ ಪಾಶದಲ್ಲಿ ಬಂಧಿತವಾಗಿರ್ತೀವೋ ಅವ್ರಿಗೆ ಅವಾಗ ನಮ್ಮನ್ನ ಪಶುಗಳು ಅಂತ ಕರೀತಾರೆ. ಯಾರು ಈ ಪಾಶದಿಂದ ಬಿಡಿಸ್ಕೊಂಡು ಬಂದಿರ್ತಾರೋ, ಅಂದ್ರೆ ಈ ಮೂರು ಸ್ಥಿತಿಗಳಲ್ಲಿ ನಾನು ಇದೆಲ್ಲ ನಾನು ಅಲ್ಲ ಅನ್ನುವಂತಹ ಅರಿವಿಗೆ ಯಾವಾಗ ಬಂದಿರ್ತಾನೋ ಅವನು ಶಿವತ್ವವನ್ನು ಅವನು ಪಡಿತಾನೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ಸಹಸ್ರಾರ ಸ್ಥಾನದಲ್ಲಿರುವಂತಹ ಪರಮಾತ್ಮನ ಜೊತೆ ಅವನು ಐಕ್ಯವನ್ನು ಹೊಂದಿಬಿಡ್ತಾನೆ. ಈ ಉಪಾಸನೆಯನ್ನ ಈ ಇಂತಹ ಉಪಾಸನೆ ಅಂದ್ರೆ ಈ ಮೂರು ಸ್ಟೇಜಸ್, ಬ್ರಹ್ಮಗ್ರಂಥಿ, ವಿಷ್ಣು ವಿಷ್ಣು ಗ್ರಂಥಿ ಮತ್ತು ರುದ್ರ ಗ್ರಂಥಿಯನ್ನ ಭೇದಿಸಿ ಸಹಸ್ರಾರಕ್ಕೆ ಹೋಗಿ ಅಲ್ಲಿ ಪರಮೇಶ್ವರನ ಅಥವಾ ಶಿವತ್ವವನ್ನ ಪಡಿತಕ್ಕಂತಹ ಒಂದು ಸಾಧನೆಯನ್ನ ಮಾಡ್ತಾರೋ ಆ ಒಂದು ಉಪಾಸನೆಗೆ ಏನ್ ಕರೀತಾರೆ ಅಂದ್ರೆ ಅಂತರ ತರ ಉಪಾಸನೆ. ಮೊದಲನೇದು ಅಂತರ, ಇದು ಅಂತರ ತರ. ಈಗ ಮುಂದಕ್ಕೆ ಅಂತರ ತಮ ಅನ್ನೋದಕ್ಕೆ ಬರಬೇಕು. ಸಹಸ್ರಾರಾಂಬುಜಾರೂಢ ಸುಧಾಸಾರಾಭಿವರ್ಷಿಣಿ. ನೋಡಿ, ಯಾವಾಗ ರುದ್ರ ಗ್ರಂಥಿಯನ್ನ ಭೇದಿಸಿ ಸಹಸ್ರಾರವನ್ನ ತಲುಪಿ ಶಿವನ ಜೊತೆಯಲ್ಲಿ ಅವನು ಸೇರ್ಬಿಡ್ತಾನೋ, ರುದ್ರ ಗ್ರಂಥಿಯನ್ನ ಭೇದಿಸಿ ಯಾವಾಗ ಅವನು ಶಿವನ ಜೊತೆ ಶಿವತ್ವ ಪಡ್ಕೋತಾನೋ ಅಂತಹ ಆನಂದ ಎಂಥದ್ದು ಅಂತಂತಂದ್ರೆ ಅಮೃತ ಧಾರೆಯಂತೆ ಹರಿಯತ್ತಂತೆ. ಯಾಕೆಂದ್ರೆ ಅವನು ಆ ಶಿವತ್ವವನ್ನು ಪಡ್ಕೊಂಡಿದ್ದಾನೆ ಅಂದ್ರೆ ಅಮೃತದಂತಹ ಧಾರೆ ಅವನ ಮೈ ಮೇಲೆ ಹರಿಯುತ್ತೆ. ಅಂದ್ರೆ ಅಂದ್ರೆ ಅಷ್ಟು ಒಳ್ಳೆಯ ಆಶೀರ್ವಾದ ಅವನಿಗೆ ಪ್ರಾಪ್ತವಾಗ್ಬಿಡುತ್ತೆ, ಮುಕ್ತಿ ಸಿಗುತ್ತೆ ಅಂತ ಹೇಳಿ. ಹಾಗಾಗಿ ಸುಧಾಸಾರಾಭಿವರ್ಷಿಣಿ ಅಂದ್ರೆ ಅಭಿ ಅಂತಂದ್ರೆ ಒದ್ದೆ ಆಗೋದು. ಜಗನ್ಮಾತೆಯ ಪರಶ್ ಪರಮೇಶ್ವರನ ಜಗನ್ಮಾತೆಯ ಆ ಒಂದು ಆಶ ಇರ್ತಕ್ಕಂತಹ ಪ್ರೀತಿ ಅನುರಾಗ ಎಲ್ಲವೂ ಕೂಡ ಆ ಒಂದು ಶಕ್ತಿಯಿಂದ ಅಮೃತಧಾರೆಯಾಗಿ ಇವನ ಮೇಲೆ ಅದು ಹರಿದು ಬರುತ್ತೆ. ಹಾಗಾಗಿ ಇಂತಹ ಅಮೃತಧಾರೆಯನ್ನ ಹೊಂದಿರತಕ್ಕಂತಹ ಆ ಒಂದು ಸ್ಥಾನ ಅದ್ಭುತ. ಹಾಗಾಗಿ ಇದು ಅಂತರ ತಮ. ಇಲ್ಲಿಗೆ ನಾನು ಈ ಭಾಗವನ್ನ ಮುಗಿಸ್ತೇನೆ. ಮುಂದೆ ಆ ಚಕ್ರಗಳಿಗೆ ಏನೇನು ಹೆಸರು, ಏನೇನಾಗುತ್ತೆ ಅನ್ನೋದನ್ನ ನಾವು ಇನ್ನು ಮುಂದಕ್ಕೆ ಹೇಳ್ತಾ ಹೋಗೋಣ. ಇಲ್ಲಿ ಈ ಒಂದು ಸಹಸ್ರಾರಾಂಬುಜಾರೂಢ ಸುಧಾಸಾರ ವಿವರ್ಷಿಣಿ ಅನ್ನೋ ಜಾಗದಲ್ಲಿ ನಾವು ನಿಲ್ಲಿಸೋಣ. ಎಲ್ರಿಗೂ ಆ ಜಗನ್ಮಾತೆಯ ಆ ಅನುಗ್ರಹದಿಂದ ಶುಭವಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ನಾನು ಈ ಭಾಗವನ್ನು ಮುಗಿಸ್ತೇನೆ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.